ಬೀದಿನ ಈಗಳ ಗುಂಪೊಂದು ಕರುವಿನ ಮೇಲೆ ದಾಳಿ ನಡೆಸಿದ ಘಟನೆ ಸೋಮವಾರ ಸಾಗರ ನಗರಸಭೆ ವ್ಯಾಪ್ತಿಯ ಗೋಪಾಲಗೌಡ ನಗರದಲ್ಲಿ ನಡೆದಿದೆ ಇತ್ತೀಚಿನ ದಿನಗಳಲ್ಲಿ ಸಾಗರ ನಗರಸಭೆ ವ್ಯಾಪ್ತಿಯಲ್ಲಿ ಬೀದಿ ನಾಯಿಗಳ ಹಾವಳಿ ಹೆಚ್ಚಾಗಿದ್ದು ಸಾರ್ವಜನಿಕರು ಸೇರಿದಂತೆ ಮೂಕ ಪ್ರಾಣಿಗಳಿಗೂ ಕೂಡ ರಕ್ಷಣೆ ಇಲ್ಲದಂತಾಗಿದೆ ಸೋಮವಾರ ಬೆಳಗ್ಗೆ ನಗರಸಭೆ ವ್ಯಾಪ್ತಿಯ ಗೋಪಾಲಗೌಡ ನಗರದಲ್ಲಿ ಕರುವಿನ ಮೇಲೆ ದಾಳಿ ನಡೆಸಿದ ಐದಾರು ನಾಯಿಗಳು ಎಲ್ಲೆಂದರಲ್ಲಿ ಕಚ್ಚಿ ಗಾಯಗೊಳಿಸಿದೆ ಕ್ರೂರ ನಾಯಿಗಳ ದಾಳಿಗೆ ಕರುವಿನ ಕಾಲು ಹಾಗೂ ಹೊಟ್ಟೆ ಭಾಗಕ್ಕೆ ತೀವ್ರ ಪೆಟ್ಟಾಗಿದೆ ನಾಯಿ ದಾಳಿಗೆ ತೀವ್ರ ವೇದನೆ ಪಡೆದಿದ್ದ ಕರುವಿನ ಧ್ವನಿ ಕೇಳಿ ಸ್ಥಳೀಯರಾದ ಸಚಿನ್ ಹಾಗೂ ಮುರಳಿ ಬಜರಂಗ್ ದಳ ಕಾರ್ಯಕರ್ತರಿಗೆ ಮಾಹಿತಿ ನೀಡಿದ್ದಾರೆ ಸ್ಥಳಕ್ಕೆ ಆಗಮಿಸಿದ ಗೋಪ್ರಮುಖ ಕಿರಣ್ ಗಾಯಗೊಂಡಿದ್ದ ಕರುವಿಗೆ ತನ್ನ ಆಟೋ ರಿಕ್ಷಾದಲ್ಲಿ ಪಶುವೈದ್ಯಕೀಯ ಆಸ್ಪತ್ರೆಗೆ ಕರೆದುಕೊಂಡು ಬಂದು ಚಿಕಿತ್ಸೆ ಕೊಡಿಸಿದ ನಂತರ ಪುರುಷೋತ್ತಮ್ರವರ ಗೋಶಾಲೆಗೆ ಸೇರಿಸುವ ಮೂಲಕ ಮಾನವೀಯತೆ ಮೆರೆದಿದ್ದಾರೆ ನಾವು ವಿಶ್ವ ಹಿಂದೂ ಪರಿಷತ್ ಭದ್ರಂಗ ಮಾತಾಡ್ತಾ ಇರೋದು ಸಾಗರದಲ್ಲಿ ಬೀದಿ ನಾಯಿಗಳ ಹಾವಳಿ ಜಾಸ್ತಿ ಆಗ್ತಿದೆ ಇಂದು ಬೆಳಗ್ಗೆ ಪಾಲ್ಗೋಡು ನಗರದ ಒಂದು ನಿಜ್ರಾಣ ನಿಜ್ರಾಣವಾದ ಪ್ರದೇಶದಲ್ಲಿ ಒಂದು ಚರಂಡಿ ಒಳಗೆ ಈ ಪುಟ್ಟ ಕರು ಒಂದು ಇದಾಗಿತ್ತು ಆಗ ನಾವು ಏನು ಮಾಡಿದ್ವಿ ಅಂದರೆ ಇದನ್ನು ಕರ್ಕೊಬಂದು ಪಶು ಹಾಸ್ಪಿಟ್ಲಿಗೆ ಡಾಕ್ಟರ್ ಹತ್ರ ಟ್ರೀಟ್ಮೆಂಟ್ ಕೊಟ್ವಿ ಟ್ರೀಟ್ಮೆಂಟ್ ಕೊಟ್ಟಾಗ ಅವ್ರು ಏನಂದ್ರು ಪಶು ಹಾಸ್ಪಿಟ್ಲ್ ಡಾಕ್ಟ್ರು ಇದು ಬಹಳ ಹೀನವಾಗಿ ಕೃತ್ಯವಾಗಿ ಇರುತ್ತದೆ ದಯಮಾಡಿ ಇದ್ರ ಬಗ್ಗೆ ನೀವು ನಗರಸಭೆಗೆ ಒಂದ್ ಮಾಹಿತಿ ಕೊಡಿ ಇಲ್ಲಾಂದ್ರೆ ಅಹ್ ಇದು ಈ ತರ ಮೂಕ ಪ್ರಾಣಿ ಮೇಲೆ ಆಗಿದೆ ಹೊರತು ಆಗಿದೆ ಅದೇ ಮಕ್ಕಳು ಮರಿ ಮೇಲೆ ಅದಾದ್ರೂ ಆಗಿದ್ರೆ ಭಾರಿ ಕಷ್ಟ ದಯಮಾಡಿ ನಗರಸಭೆಯ ಎಲ್ಲಾ ಅಧಿಕಾರಿಗಳಲ್ಲಿ ನಾವು ಮನವಿ ಕೇಳ್ಕೊಂತೀವಿ ನಿಮಗೆ ಎಷ್ಟು ವರ್ಷದಿಂದನೂ ನಾವು ಸಾಗರ ಬಜರಂಗ ದಳ ವತಿಯಿಂದ ಸುಮಾರು ವರ್ಷ ಒಂದು ಐದು ವರ್ಷದಿಂದ ಹೇಳ್ತಾ ಬಂದ್ವಿ ಬಿಡಾಯಿ ನಾಯಿಗಳಿಗೆ ಒಂದು ವ್ಯವಸ್ಥೆ ಮಾಡಿ ಹಾಗೆ ಬಿಡಾಯಿ ಒಂದು ದನಗಳಿಗೂ ವ್ಯವಸ್ಥೆ ಮಾಡಿ ಅಂತ ಅದು ಸಂಬಂಧಪಟ್ಟ ದನಗಳ ಮಾಲೀಕರಾಗ್ಲಿ ರೈತರಾಗ್ಲಿ ಯಾರು ಕೂಡ ಬರಲ್ಲ ಅದಕ್ಕೆ ಏನೇ ಬರ್ಬೇಕು ಅಂದ್ರು ಯಾರ ಹೇಳಿದ್ರು ಬಜರಂಗ ದಳದವ್ರ ಇದಾರೆ ಬಜರಂಗ ದಳದವ್ರು ಇದಾರೆ ಅಂತ ಯಾಕೆ ಬಜರಂಗ್ ದೊಳದವ್ರೇ ಕೆಲಸ ಮಾಡ್ಬೇಕು ಅನ್ನೋ ರೂಲ್ಸ್ ಇದೆಯಾ ಈ ತರ ಆಗಿ ಈ ತರ ಕಾರಣ ಯಾರು ಅಂತಾನೆ ನಾವು ಹೇಳ್ಬೇಕು ದಯಮಾಡಿ ನಗರಸಭೆಗೆ ಸಾಗರದಲ್ಲಿ ಈ ಪ್ರತಿ ಒಂದು ವಾರ್ಡ್ಗಳಲ್ಲೂ ಸಹ ಬೀದಿ ನಾಯಿಗಳ ಹಾವಳಿ ಜಾಸ್ತಿ ಆಗಿರುತ್ತದೆ ಅಂದ್ರೆ ಇವತ್ತು ಮೂಕ ಪ್ರಾಣಿ ಆಗಿದೆ ನಾಳೆ ಮನುಷ್ಯಗೂ ಆಗ್ಬೋದು ಮೊನ್ನೆ ಒಂದು ಅಜ್ಜಿಗಾಗಿದೆ ಈಗ ಒಂದು ಎರಡು ತಿಂಗಳ ಹಿಂದೆ ಒಂದು ವಿಜಯನಗರದಲ್ಲಿ ಮೂರು ಆಗಿದೆ ದನಗಳ ಮೇಲೆ ಆಗಿದೆ ದಯಮಾಡಿ ನಗರ ಎಚ್ಚೆತ್ತುಕೊಳ್ಳಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಾವು ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ವತಿಯಿಂದ ಉಗ್ರವಾದ ಹೋರಾಟ ಕೂಡ ಮಾಡ್ತೀವಿ ಅಂತ ಕೇಳ್ಕೊಂತೀನಿ ಸಾಗರ ಬಜರಂಗದಳ ಜಿಲ್ಲಾ ಸಮಯ ಸಂತೋಷವಾಗಿ ಅಂತ ಮಾತಾಡ್ತಿರೋದು ಸಾಗರದಲ್ಲಿ ಬಿಡಾಡಿ ದನಗಳಿಗೆ ಸೂಕ್ತ ವ್ಯವಸ್ಥೆ ಇಲ್ಲ ಪ್ರತಿದಿನ ಏನು ಗೋವುಗಳ ಮೇಲೆ ಗೋ ಕಳ್ಳತನ ಆಗ್ತಾ ಇರಬಹುದು ಹಾಗೆ ಗೋ ಅಪಘಾತಗಳು ತುಂಬಾ ಆಗ್ತಾ ಇದಾವೆ ಪ್ರತಿ ದಿನ ಗೋವುಗಳ ನಲ್ಲಾಡ್ತಿದ್ದಾವೆ ರೋಡ್ ಮೇಲೆ ಈ ಮಾಲೀಕರು ರಸ್ತೆ ಮೇಲೆ ಗೋವುಗಳನ್ನು ಬಿಟ್ಬಿಡ್ತಾರೆ ಈ ಕರು ಹಾಕ್ತಿದ್ದಂಗೆ ನಾಯಿಗಳು ಸಾಗರದಲ್ಲಿ ಸಿಕ್ಕಾಪಟ್ಟೆ ನಾಯಿಗಳಾಗಿ ಪ್ರತಿ ದಿನ ಕರುಗಳ ಸಾವು ಆಗ್ತಾ ಇದೆ ಅದನ್ನು ನೋಡಕ್ಕೂ ಆಗಲ್ಲ ಆ ರೀತಿ ಹಿಂಸೆ ಆಗಿ ಆ ಗೋ ಕರುಗಳ ಪ್ರತಿದಿನ ಗೋಗಳನ್ನ ನಾವು ಕಳ್ಕೊಳ್ತಾ ಇದ್ದೇವೆ ಸಾಗರದಲ್ಲಿ ನಗರಸಭೆ ಹಾಗೂ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಆದಷ್ಟು ಬೇಗ ಗೋಶಾಲೆಯನ್ನು ನಿರ್ಮಾಣ ಮಾಡಬೇಕು ಹಾಗೂ ಗೋ ಮಾಲೀಕರಿಗೆ ಒಂದು ವಾರ್ನಿಂಗ್ ಅನ್ನು ಕೊಡಬೇಕು ಗೋಗಳನ್ನು ಸಾಕ್ಬೇಕು ಇಲ್ಲ ಮಾರಾಟ ಮಾಡಬೇಕು ಎರಡರಲ್ಲೊಂದು ಮಾಡಬೇಕು ಇಲ್ಲ ಈ ಗೋಗಳ ದಿನ ನಾವು ಕಳ್ಕೊಳ್ತಾ ಇದ್ದೇವೆ ಹಾಗೆ ಏನು ಕರು ಹಾಕಿಗಳೇ ಒಂದು ವಾರ ಹದಿನೈದು ದಿನ ಬಿಟ್ಟು ಬರ್ತಾರೆ ನಮ್ದು ಅಂತ ತಗೊಂಡು ಹೋಗ್ತಾರೆ ಮತ್ತೆ ಸಾಕ್ತಾರೆ ಮತ್ತೆ ರೋಡಿಗೆ ಬಿಡ್ತಾರೆ ಆದ್ರೆ ಅದಕ್ಕೆ ಯಾವುದೇ ರೀತಿ ಪರಿಹಾರ ಸಿಗ್ತಾ ಇಲ್ಲ ಆದ್ರಿಂದ ನಗರಸಭೆಯವರು ಈಗಾಗಲೇ ಇದಕ್ಕೆ ಸಂಬಂಧಪಟ್ಟಂತೆ ಆದಷ್ಟು ಬೇಗ ಒಂದು ತಂಡವನ್ನು ರಚಿಸಿ ಒಂದು ವ್ಯವಸ್ಥೆ ಮಾಡಬೇಕು ಅಂತ ನಗರದಲ್ಲಿ ನಾಯಿಗಳ ಹಾವಳಿ ಜಾಸ್ತಿ ಆಗಿದೆ ನಾಯಿಗಳ ಗುಂಪುಗಳು ಮಕ್ಕಳು ಮಹಿಳೆಯರು ಹಾಗೂ ಅಮಾಯಕ ದನ ಕರುಗಳ ಮೇಲೆ ದಾಳಿ ಮಾಡ್ತಾ ಇದೆ ಈ ಬಗ್ಗೆ ನಗರಸಭೆ ಸದಸ್ಯರ ಹಾಗೂ ಅಧಿಕಾರಿಗಳ ಗಮನಕ್ಕೆ ತಂದರೂ ಯಾವುದೇ ಪ್ರಯೋಜನವಾಗ್ತಾ ಇಲ್ಲ ಈಗಲಾದರೂ ಬೀದಿ ನಾಯಿಗಳ ಹಾವಳಿಗೆ ಕ್ರಮ ಕೈಗೊಳ್ಳಬೇಕೆಂದು ಬಜರಂಗ್ ದಳ ಮುಖಂಡರು ಆಗ್ರಹಿಸಿದರು ನಮಸ್ತೆ ಇದು ಪಶು ಆಸ್ಪತ್ರೆ ಸಾಗರ ನಾ ಡಾಕ್ಟರ್ ಸುನಿಲ್ ಅಂತ ನನ್ನ ಹೆಸರು ಆ ಇವತ್ತಿನ ದಿವಸ ಮುರುಳಿ ಅನ್ನೋಂಥವ್ರು ಕಿರಣ್ ಅನ್ನೋರು ಒಂದು ಎರಡು ಮೂರು ಜನ ಸೇರಿ ಒಂದು ದನವಿನ ಕರುವಿಗೆ ನಾಯಿ ಕಚ್ಚಿದೆ ಅಂತ ಹೇಳಿ ಕರ್ಕೊಂಡು ಬಂದಿದ್ರು ಆಸ್ಪತ್ರೆಗೆ ಆ ನಾಯಿ ಕಚ್ಚಿದಾಗ ಯಾವುದೇ ನಾಯಿ ಇರ್ಲಿ ಬೀದಿ ನಾಯಿ ಇರ್ಲಿ ಅದಕ್ಕೆ ಹುಚ್ಚು ನಾಯಿ ರೋಗದ್ದು ಲಸಿಕೆ ಮಾಡೋಂಥದ್ದು ಒಂದು ಪ್ರೋಟೋಕಾಲ್ ಇದೆ ಜೀರೋ ತ್ರೀ ಸೆವೆನ್ ಫೋರ್ಟೀನ್ ಬೇರೆ ಬೇರೆ ದಿವಸಗಳೆಲ್ಲ ಇಂಜೆಕ್ಷನ್ ಇರುತ್ತೆ ಹುಚ್ಚು ನಾಯಿ ಇದ್ರು ಅಥವಾ ನಾಯಿನೇ ಇದ್ರು ರೋಗ ನಿರೋಧಕ ಲಸಿಕೆ ನೀಡುವಂಥದ್ದು ಅದನ್ನು ಮಾಡಿದೀವಿ ಆ ನಂತರ ಪ್ರಥಮ ಚಿಕಿತ್ಸೆ ಅಂದ್ರೆ ಅದೀಗ ಶಾಕಲ್ಲಿದೆ ಕರು ಅದನ್ನ ಉಳಿಸ್ಬೇಕಂತೇಳಿ ಇವತ್ತಿನ ಚಿಕಿತ್ಸೆಗಳನ್ನೆಲ್ಲ ಮುಗಿಸಿದೀವಿ ಇನ್ನೂ ಒಂದು ಎರಡು ಮೂರು ದಿವಸ ಚಿಕಿತ್ಸೆ ನಡೆಯೋ ಇರುತ್ತೆ ಇದರಲ್ಲಿ ಮುಖ್ಯವಾಗಿ ಜಾನುವಾರು ಮಾನ್ ಮಾಲೀಕರಿಗೆ ನಾವು ತಿಳಿಸೋದೇನಂದ್ರೆ ಅಥವಾ ಶವನ ಮಾಲೀಕರಿಗೂ ತಿಳಿಸೋದೇನಂದ್ರೆ ತಮ್ಮ ತಮ್ಮ ನಾಯಿಗಳಿಗೂ ಮತ್ತು ಜಾನುವಾರುಗಳಿಗೂ ನಾಯಿ ಕಚ್ಚಿದೆ ಅಂತೇಳಿ ಸಂದರ್ಭ ನಾಯಿ ಕಚ್ಚಿರುವಂತ ಸಂದರ್ಭದಲ್ಲಿ ಲಸಿಕೆ ಹಾಕುವಂಥದನ್ನ ಮಾಡಬೇಕಾಗತ್ತೆ ಇವನ್ ತಮ್ಮ ತಮ್ಮ ಸಾಕು ನಾಯಿಗಳಿಗೂ ಸಹ ವರ್ಷಕ್ಕೊಂದ್ಸರಿ ರೋಗ ಬರ್ದಿರಂಗೆ ಹುಚ್ಚು ನಾಯಿ ರೋಗದ ಲಸಿಕೆಯನ್ನ ತಪ್ಪದೆ ಮಾಡಿಸ್ಬೇಕಂತ ಹೇಳಿ ನಾವು ಮನವಿ ಮಾಡ್ಕೊಳ್ತಾ ಇದೀವಿ ರೋಗ ನಿರೋಧಕ ಲಸಿಕೆ ರೇವಿಸ್ ವ್ಯಾಕ್ಸಿನ್ ಪಶು ಆಸ್ಪತ್ರೆ ಸಾಗರದಲ್ಲಿ ಸಿಗುತ್ತೆ ಬೆಳಗ್ಗೆ ಟೈಮ್ ಮಾರ್ನಿಂಗ್ ಅವರ್ಸ್ ಅಲ್ಲಿ ಮಾಡ್ತಾರೆ ವ್ಯಾಕ್ಸಿನ್ ಆತರ ತಮ್ಮ ತಮ್ಮ ನಾಯಿಗಳಿಗೆ ತಂದು ಲಸಿಕೆ ಮಾಡಿಸ್ಕೊಂಡು